ಕಾಸರಗೋಡು ಭಾರತದ ಮೂರು ಪ್ರಧಾನ ಗಿಡ್ಡ ಜಾತಿಯ ತಳಿಗಳಲ್ಲಿ ಒಂದಾಗಿದ್ದು, ಚಿಕ್ಕ ಗಾತ್ರದ ತಳಿಗಳ ವರ್ಗಕ್ಕೆ ಇದು ಸೇರುತ್ತೆ. ಕೇರಳ ಹೊರತುಪಡಿಸಿ ಮಂಗಳೂರು, ಕೊಡಗು ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿಯೂ ಇದು ಕಂಡುಬರುತ್ತೆ. ಕೆಲ ಶತಮಾನಗಳ ಹಿಂದೆ ಈ ತಳಿಯನ್ನ ಸಹ್ಯ ಪಶು, ಅಂದರೆ ಸಹ್ಯಾದ್ರಿ ಬೆಟ್ಟದ ಹಸು ಅಂತ ಕರೆಯಲಾಗ್ತಿತ್ತು. ಈ ತಳಿಯ ತವರು ಉತ್ತರ ಕೇರಳದ ಕಾಸರಗೋಡ್ನ ಪ್ರದೇಶವಾಗಿದ್ದು, ಪಶ್ಚಿಮದಲ್ಲಿ ಕರಾವಳಿ ಪ್ರದೇಶ ಮತ್ತು ದಕ್ಷಿಣದಲ್ಲಿ ಬಯಲು ಪ್ರದೇಶ ಹಾಗೂ ಉತ್ತರದ ಕೆಲವು ಗುಡ್ಡಗಾಡು ಪ್ರದೇಶಗಳು ಅಂತ ಹೇಳಲಾಗುತ್ತೆ. ಕಾಸರಗೋಡು ಅನ್ನೋ ಶಬ್ದನೇ ಕುಸಿರಕೋಡು ಅಥವಾ ಕುಂಚಿರ ಕೊಟ್ಟುಮು ಅನ್ನೋ ಕಾಡನ್ನ ಸೂಚಿಸುವುದರಿಂದ ಕುಂಚಿರ ಕೊಟ್ಟುಂ ಕಾಡುಗಳಲ್ಲಿರೋ ಪ್ರದೇಶಗಳಲ್ಲೆಲ್ಲ ಕಾಸರಗೋಡು ತಳಿ ವ್ಯಾಪಿಸಿತ್ತು ಮತ್ತು ಇಲ್ಲಿಯ ಪರ್ವತ ಶ್ರೇಣಿಗಳಲ್ಲಿಯೇ ಈ ತಳಿ ಹುಟ್ಟುಕೊಂಡಿತ್ತು ಅನ್ನೋ ವಾದನೂ ಸಹ ಇದೆ. ಅಷ್ಟಾಗಿ ಇಲ್ಲಿಯವರೆಗೂ ಯಾವುದೇ ವೈಜ್ಞಾನಿಕ ಅಧ್ಯಯನಗಳು ಈ ತಳಿ ಕುರಿತಂತೆ ನಡೆದಿಲ್ಲ. ಹೀಗಾಗಿ ಕಾಸರಗೋಡು ಮತ್ತು ಸಮೀಪದ ಪ್ರದೇಶಗಳಲ್ಲಿರೋ ಈ ಜಾನುವಾರುಗಳನ್ನು ಕಾಸರಗೋಡು ಅಂತ ಕರೆಯಲಾಯಿತು ಅನ್ನೋದು ತಿಳಿದು ಬರುತ್ತೆ.